ಹಾಯ್, ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಅಷ್ಟೇ ಅಲ್ಲದೆ ನಾವು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ಗಮನಿಸಬಹುದು. ಹಾಗಿದ್ರೆ ಕನ್ನಡ ವ್ಯಾಕರಣ ಸಿಂಗಾರ ಹೊಚ್ಚ ಹೊಸದಾಗಿ ಸಿದ್ಧವಾಗಿರುವಂಥ ವ್ಯಾಕರಣ ಸಿಂಗಾರ ಪುಸ್ತಕ ಈಗಾಗಲೇ ಮಾರುಕಟ್ಟೆಯಲ್ಲಿ ದೊರೀತಾ ಇದೆ. CBSE ವಿದ್ಯಾರ್ಥಿಗಳಿಗಾಗಿ ಸಿದ್ಧಪಡಿಸಿರುವಂಥ ಒಂದು ಏಕೈಕ ಪುಸ್ತಕ, ಸಿಲೆಬಸ್ಗೆ ಸಂಬಂಧಪಟ್ಟಿರುವಂಥ ಒಂದು ಪುಸ್ತಕ ಆಗಿರುತ್ತದೆ. ಹಾಗಿದ್ರೆ ಈ ಪುಸ್ತಕ ಈಗ ಮೊನ್ನೆ ನಡೆದಿರುವಂಥ CBSE 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಈ ಪುಸ್ತಕ ಉಪಯೋಗವಾಗಿದೆಯೇ? ಹೇಗೆ ಹೇಳ್ತೀರಾ ಉಪಯೋಗ ಆಗಿದೆ ಅಂತ? ಹೇಗೆ ಕಂಡುಹಿಡಿಯೋದು ಅನ್ನೋದನ್ನು ಸಾಕ್ಷಿ ಆಧಾರಿತವಾಗಿ ನೋಡೋಣ. ಹಾಗಿದ್ರೆ ಈ ಪುಸ್ತಕ 100ಕ್ಕೆ 100 ಅಂಕ ಗಳಿಸಿದೆಯೇ? ಮಕ್ಕಳಿಗೆ ಉಪಯೋಗ ಆಗಿದೆಯಾ? 100ಕ್ಕೆ 100 ಆಗಿದೆಯಾ ಅನ್ನೋದನ್ನು ನೀವೇ ಹೇಳ್ತೀರಾ? ಹೇಗೆ? ಬನ್ನಿ ನೋಡೋಣ. 2024ರ ಸಾಲಿನಲ್ಲಿ CBSE class 10 set 3, okay, set 4 ಅಲ್ಲಿ ನಡೆದಿರುವಂಥ ಈ ಪ್ರಶ್ನೆ ಪತ್ರಿಕೆಯಲ್ಲಿ ಕನ್ನಡ ಸಬ್ಜೆಕ್ಟ್ ನೀವು ನೋಡಿದ್ದೀರಾ. ಈ ಪ್ರಶ್ನೆ ಪತ್ರಿಕೆ ನೀವೆಲ್ಲ ನೋಡಿರ್ತೀರಾ. ಮಕ್ಕಳೇ ಹಾಗೂ ಶಿಕ್ಷಕರೇ, ಪೋಷಕರೇ, ಎಲ್ಲರ ಮೇರೆಗೆ ನಾವು ಆಗಿರುವಂಥ ಒಂದು ಏಕೈಕ ಪುಸ್ತಕ ಇದು. ಇದರ ಬಗ್ಗೆ ಹೊಗಳಿಕೆ ತುಂಬ ಬರ್ತಾ ಇದೆ ಈಗಾಗಲೇ. ಹಾಗಿದ್ರೆ ಹೇಗೆ ನಾವು ನೋಡೋಣ. ನೀವು ನೋಡಿದ ಹಾಗೆ ಈ ಪುಸ್ತಕದಲ್ಲಿ ಎಷ್ಟೆಷ್ಟು ಪ್ರಶ್ನೆಗಳು ಬಂದಿದ್ದಾವೆ, ಈ ಪ್ರಶ್ನೆ ಪತ್ರಿಕೆ ಆ ಪುಸ್ತಕದಿಂದ ಯಾವ ಯಾವ ಪ್ರಶ್ನೆಗಳು ಬಂದಿದ್ದಾವೆ ಅನ್ನೋದನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ಸೆಟ್ 5 ನಾವು ಕೊಟ್ಟಿರುವಂಥ ಪ್ರಶ್ನೆ ಪತ್ರಿಕೆ ಪ್ಲಸ್ ವ್ಯಾಕರಣ ಪುಸ್ತಕ ಪ್ಲಸ್ ಆನ್ಲೈನ್ ಕ್ಲಾಸಸ್, ಇದರಿಂದ ಮಕ್ಕಳಿಗೆ ಸಾಕಷ್ಟು ಉಪಯೋಗ ಆಗಿದೆ. ಯಾಕಂದರೆ ಅದನ್ನು ನಾನು ಹೇಳಬೇಕಾಗಿಲ್ಲ, ವಿದ್ಯಾರ್ಥಿಗಳ ಬಾಯಲ್ಲಿ, ಪೋಷಕರ ಬಾಯಲ್ಲಿ ಮತ್ತು ಶಿಕ್ಷಕರ ಬಾಯಲ್ಲಿ ನೀವು ಕೇಳಬೇಕಾಗುತ್ತದೆ. ನೋಡಿ, ಸೆಟ್ 5 ಅಂತ ಇದೆಯಲ್ಲ, ಅದರಲ್ಲಿ ಈ ಒಂದು ಸೀನ್ ಪ್ಯಾಸೇಜ್ ಬಂದಿದೆ, ನೋಡ್ಕೊಳ್ಳಿ. ನಾವು ನೋಡ್ಕೊಂಡು ಹೋಗೋಣ, ಯಾಕಂದರೆ ಸುಮ್ಮನೆ ಯಾವುದು ನಂಬ್ಕೊಳ್ಳೋದು ಬೇಡ. ಹಾಗೆಯೇ ಸೆಟ್ 3 and 7 ಅದರಲ್ಲಿ ಈ ಒಂದು ಸೀನ್ ಪ್ಯಾಸೇಜ್ ಇರುತ್ತದೆ. ಯಾವುದು? ಜಾನಪದ ಲಾವಣಿ ಗೀತೆ ಇದು, ಹಲಗಲಿಯ ಬೇಡದ್ದು ನೀವು ನೋಡಿದ್ದೀರಾ. ಯಾಕಂದರೆ ಉಪಯೋಗ ಆಗಬೇಕು. ಒಂದೇಳೆ ಉಪಯೋಗ ಆಗಲಿಲ್ಲ ಅಂದರೆ ಅದು ಪ್ರಯೋಜನಕ್ಕೆ ಬರಲ್ಲ, ನಾವು ಮಾಡಿದ ಕೆಲಸ ಸಕ್ಸಸ್ ಆಗಲಿಲ್ಲ ಅಂತ ಆಗುತ್ತದೆ. ಅದಕ್ಕೋಸ್ಕರ ಸೆಕ್ಷನ್ ಡಿ ಅಲ್ಲಿ ಬನ್ನಿ, ವ್ಯಾಕರಣಗಳು ಅನ್ವಯಿಕ ವ್ಯಾಕರಣದಲ್ಲಿ ನೋಡಿ 20 ಅಂಕದಲ್ಲಿ ಎಷ್ಟು ಪ್ರಶ್ನೆಗಳು ಬಂದಿದೆ ಅಂತ ನೀವೇ ನೋಡಿ. ಪೇಜ್ ನಂಬರ್ ನಾನಿಲ್ಲಿ ಹಾಕಿದ್ದೀನಿ. ವ್ಯಾಕರಣ ಸಿಂಗಾರ ಪುಸ್ತಕ ಎಷ್ಟು ಉಪಯೋಗ ಆಗಿದೆ, ಮಕ್ಕಳ ಮೇಲೆ ಎಷ್ಟು ಪರಿಣಾಮ ಬೀರಿದೆ, ಅದು ಅದರಿಂದ ಮಕ್ಕಳಿಗೆ ಸಹಾಯವಾಗಿದೆಯೇ, ಹೆಲ್ಪ್ ಆಗಿದೆಯಾ ಅನ್ನೋದನ್ನು ನೋಡೋಣ. ಪೇಜ್ ನಂಬರ್ 40 ನೀವಿಲ್ಲಿ ನೋಡ್ಬೋದು. ನಾನೆಲ್ಲ ಪೇಜ್ ನಂಬರ್ ಹಾಕಿದ್ದೀನಿ. Page number 35, page number 43, page number 41, ಇದರಲ್ಲಿ ಎಲ್ಲದೂ ಬಂದಿದೆ. ನೀವು ನೋಡಿದ್ರಲ್ಲ, ಈ ಸಂಧಿ ಮತ್ತು ಸಂಧಿ ಪದಗಳನ್ನು ಹೊಂದಿಸಿ ಇದು ಬಂದಿದೆ. ನೀವು ನೋಡ್ಕೊಳ್ಳಿ, ಸುಮ್ಮನೆ ಏನು ಬೇಡ. ಹಾಗೆಯೇ ತತ್ಸಮ ತದ್ಭವ ಸಾಕಷ್ಟು ಕೊಟ್ಟಿದ್ದೀನಿ ನಾನು, ಇಂಥದ್ದಿಲ್ಲ ಅಂತ ಇರಬಾರ್ದು ಅದರಲ್ಲಿ. ಹಾಗಿದ್ರೆ ಪೇಜ್ ನಂಬರ್ 51ನಲ್ಲಿ ನೀವು ನೋಡಿ, ಓಕೆನಾ. ಹಾಗೆಯೇ ಸಮಾಸ, ಅದು ಕೂಡ ಬಹಳ ಮುಖ್ಯವಾಗಿರುತ್ತದೆ. ಸಮಾಸದ ಪೇಜ್ ನಂಬರ್ ಹಾಕಿದ್ದೀನಿ 73, 84, 85 ಪೇಜ್ ನಂಬರ್ ನೋಡ್ಕೊಳ್ಳಿ, 71 ನೋಡಿ, 77 ನೋಡಿ, ಇದರಲ್ಲಿ ಇದಾವೆ. ಓಕೆ, ಯಾಕಂದರೆ ಕವರ್ ಇರಬೇಕು, ಸುಮ್ಮನೆ ಹೇಳೋದ್ರಲ್ಲಿ ಅದರಲ್ಲಿ ಅರ್ಥ ಇರುವುದಿಲ್ಲ. ಪೇಜ್ ನಂಬರ್ ಜೋಡಿಯ ಪದದಲ್ಲಂತೂ ಸಾಕಷ್ಟು ಜೋಡಿ ಪದಗಳನ್ನು ಕೊಟ್ಟಿದ್ದೀನಿ. ನನ್ನ ಯೂಟ್ಯೂಬ್ ಚಾನಲಲ್ಲಂತೂ ಪಕ್ಕಾ ಇದನ್ನು ಕೊಟ್ಟು ಬಿಟ್ಟಿದ್ದೀನಿ. ನನ್ನ ಯೂಟ್ಯೂಬ್ ಚಾನಲಲ್ಲಿ ನೀವು ನೋಡಿ, ಅದು ಯಾವತ್ತೂ ಎವರ್ಗ್ರೀನ್ ಆಗಿರುತ್ತದೆ. ಅದು ನೀವು ತೆಗೆದು ನೋಡಿ, 10 ಸಲ ನೋಡಿದರೂ ಕೂಡ ಇದೆ ಇಲ್ಲಿ. ಆಮೇಲೆ ನೀವು ಯಾವುದೇ ನೋಡಿ, ನಮ್ಮಲ್ಲಿ ವ್ಯಾಕರಣ ಪುಸ್ತಕದಲ್ಲಿ ಇಲ್ಲವೇ ನಮ್ಮ ಇದು ಕ್ವಶನ್ ಪೇಪರಲ್ಲಿ ಇಲ್ಲವೇ ನಮ್ಮ ಯೂಟ್ಯೂಬ್ ಚಾನಲ್, ನೀವು ಯಾವತ್ತು ನೋಡಿದ್ರೂ ಅದು ಎವರ್ಗ್ರೀನ್ ಆಗಿ ಹಾಗೇನೇ ಇದೆ, ನೀವು ನೋಡ್ಬೋದು. ಓಕೆ, ಇನ್ನು ಧಾತು ಪೇಜ್ ನಂಬರ್ 55. ನಾನು ಕಾರಕಾರ್ಥ ನಾನಂತೂ ಮಾಡಿದ್ದೀನಿ, ಯಾಕಂದರೆ ಕೆಲವು ಶಾಲೆಯಲ್ಲಿ ಕೆಲವು ಮಕ್ಕಳುಗಳು ಮಾಡಿರೋದಿಲ್ಲ ಅನ್ನೋದಕ್ಕೆ ನಾನು ಸ್ವಲ್ಪ ಅದು ವಾದ ಮಾಡಿದೆ, ಅದು ಸಕ್ಸಸ್ಫುಲ್ ಆಗಿದೆ, ಅದರ ಬಗ್ಗೆ ಬೇಡ. ಆದರೆ ಇಲ್ಲಿ ನೋಡಿ, ಪೇಜ್ ನಂಬರ್ 23 ನೋಡ್ಕೊಳ್ಳಿ, ಕಾರಕಾರ್ಥ ಕೊಟ್ಟಿದ್ದೀನಿ. ಪೇಜ್ ನಂಬರ್ 23ಯಲ್ಲಿ ಬಂದಿದೆ ಇದು, ತೃತೀಯದಲ್ಲಿ. ಹಾಗೆಯೇ ಇದಂತೂ ಆತ್ಮಾರ್ಥಕ ಸರ್ವನಾಮ, ಬಹಳ ಸಂತೋಷ ಆಗಿದೆ. ಫಸ್ಟ್ ಮೊದಲೇ ಇದೆ, ನೀವು ನೋಡ್ಬೋದು. ತಾವು ಅನ್ನೋದು ಇದು ಮೊದಲೇ ಇದೆ, ನೀವು ನೋಡ್ಕೊಳ್ಬೋದು. ಬಹಳ ಸಂತೋಷ. ಪೇಜ್ ನಂಬರ್ 30 ನೀವು ನೋಡ್ಕೊಳ್ಬೇಡಿ. ಓಕೆ, ಆಮೇಲೆ ಈ ಸಂಖ್ಯೆ ವಾಚಕಗಳನ್ನಂತೂ ಸಖತ್ತಾಗಿ ಕೊಟ್ಟಿದ್ದೀನಿ. ಪೇಜ್ ನಂಬರ್ 27 ನೀವು ನೋಡ್ಕೊಳ್ಳಿ. ಬೇಕಾದರೆ ಯಾರ್ಯಾರ ಹತ್ರ ಬುಕ್ಸ್ ಇದೆ ಬೇಕಾದ್ರೆ ನೋಡ್ಕೊಳ್ಳಿ, ನಮ್ಮ ಪ್ರಶ್ನೆ ಪತ್ರಿಕೆ ನೋಡಿ, ಇಲ್ಲವೇ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿ. ಗುಣವಾಚಕ ಫಸ್ಟೇ ಇದೆ, ಇದು ಒಳ್ಳೆಯ ಅನ್ನೋದನ್ನೆಲ್ಲ ಪೇಜ್ ನಂಬರ್ 27. ಓಕೆ, ಇನ್ನು ಸೂಚನೆಯಂತೆ ಉತ್ತರ ಬರೆಯಿರಿ. ನಾನು ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆಗಳು ರಾಂಗ್ ಆಗಿದೆ ಹೊರತು, ಆದರೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಮತ್ತು ನಮ್ಮ ಪ್ರಶ್ನೆಗಳಲ್ಲಿ ಹಾಗೂ ನಮ್ಮ ವ್ಯಾಕರಣ ಪುಸ್ತಕದಲ್ಲಿ page number 68, page number 102, 103, 102, 107 very clear ಆಗಿ ಕೊಟ್ಟಿದ್ದೀನಿ.
ವೆರಿ ಕ್ಲಿಯರ್. ನಿಮಗೆ ಕರ್ತರಿ ಕರ್ಮಣಿ ಪ್ರಯೋಗದಲ್ಲಂತೂ ಅದು ಎಷ್ಟು ಕೊಟ್ಟಿದ್ದೀನಿ ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿ, ನಮ್ಮ ವ್ಯಾಕರಣ ಪುಸ್ತಕವನ್ನು ನೋಡ್ಕೊಳ್ಳಿ. ಇದು ಇಲ್ಲಿ ತಪ್ಪಾಗಿ ಬಂದಿದೆ ಹೊರತು ಅದೊಂದು ಬಿಟ್ಟರೆ ಮಿಕ್ಕಿದೆಲ್ಲದೂ ಚೆನ್ನಾಗೇ ಇದೆ. ಹಾಗೆಯೇ ನಮ್ಮ ಪೇಜ್ ನಂಬರ್ ಕೂಡ ನೋಡ್ಕೊಳ್ಳಿ, ನಾನು ಪೇಜ್ ನಂಬರ್ ಕೊಟ್ಟಿದ್ದೀನಿ. ಹಾಗೆಯೇ ಗಾದೆ ಬಹಳ ಅದ್ಭುತವಾಗಿದೆ, ಬಹಳ ಹೇಳಲಿಕ್ಕೆ ತುಂಬ ಹೆಮ್ಮೆಯ ವಿಷಯ. ಇವತ್ತು ನೇರವಾಗಿಯೇ ಅನೇಕ ನಮ್ಮ ಸ್ನೇಹಿತರಿಗೆ ನಾನು ತೋರಿಸಿದ್ದೀನಿ, ಶಿಕ್ಷಕರೊಂದದವರಿಗೆ ತೋರಿಸಿದ್ದೀನಿ. ಮನಸ್ಸಿದ್ದರೆ ಮಾರ್ಗ, ಅರ್ಥ ಪೇಜ್ ನಂಬರ್ 174, ವಿವರಣೆ ಪೇಜ್ ನಂಬರ್ 168. ಅರ್ಥನೂ ಕೊಟ್ಟಿದ್ದೀನಿ, 1 ಮಾರ್ಕ್ಸಿಗೂ ಕೊಟ್ಟಿದ್ದೀನಿ, 2 ಮಾರ್ಕ್ಸಿಗೂ ಕೊಟ್ಟಿದ್ದೀನಿ, 5 ಮಾರ್ಕ್ಸಿಗೂ ಕೊಟ್ಟಿದ್ದೀನಿ ಅದನ್ನು. ಓಕೆ, 5 ಕೇಳಿದ್ರೆ 5 ಬರಿಬೋದು, 2 ಕೇಳಿದ್ರೆ 2 ಬರಿಬೇಕು, 1 ಕೇಳಿದ್ರೆ 1 ಬರಿಬೇಕು. ಪೇಜ್ ನಂಬರ್ ಅರ್ಥ 1 ಮಾರ್ಕ್ಸಿನ ಕೇಳಕ್ಕಾದ್ರೆ 174 ಈ ಪೇಜ್ ನಂಬರ್ ನೋಡ್ಕೊಳ್ಳಿ. ವಿವರಣೆ ಅಂತ ಕೇಳಿದ್ರೆ ಪೇಜ್ ನಂಬರ್ 168 ಅದರಲ್ಲಿರುತ್ತದೆ. ಇದು ಕೂಡ ಪೇಜ್ ನಂಬರ್ 174 ಅಲ್ಲಿ ಅರ್ಥ ಇದೆ, ವಿವರಣೆ ಕೂಡ ಇದೆ. ನೀವು ನೋಡ್ಕೊಳ್ಳಿ, ಬಹಳ ಸಂತೋಷ ಇದೆ. ದೊಡ್ಡಸ್ತಿಕೆ ಎಷ್ಟು ಸುಂದರವಾಗಿ ಮಕ್ಕಳಿಗೆ ಇಂಪಾರ್ಟೆಂಟ್ ಕ್ವಶನ್ ಕೊಟ್ಟಿದ್ರಲ್ಲೂ ಇದೆ. ಪೇಜ್ ನಂಬರ್ ನಮ್ಮ ವ್ಯಾಕರಣ ಪುಸ್ತಕದಲ್ಲಿ 115 ದೊಡ್ಡಸ್ತಿಕೆ ನೀವು ನೋಡ್ಕೊಳ್ಬೋದು, ನಮ್ಮ ವ್ಯಾಕರಣ ಪುಸ್ತಕದಲ್ಲಿದೆ. ಓಕೆನಾ? ನೋಡಿದ್ರಲ್ಲ ಸ್ನೇಹಿತರೆ, ನೀವು ನೋಡ್ತಾ ಹೋಗಿ ಅಷ್ಟೇ. ಇನ್ನು ಈ ಪಠ್ಯಪೂರಕ ಅಧ್ಯಯನದಿಂದ, ಅದು ನಿಮ್ಗೆಲ್ಲರಿಗೂ ಗೊತ್ತಿರುವಂಥ ವಿಷಯ, ಅದು PPT ಮಾಡಿ ಅದನ್ನು ಎಲ್ಲ ಗ್ರೂಪ್ಗಳಿಗೆಲ್ಲ ಕೂಡ ಹಾಕಿದ್ದೀನಿ. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಇದೆ, ನೀವು ನೋಡ್ಬೋದು. ಅಷ್ಟೇ ಅಲ್ಲದೆ ನಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಕೂಡ, ಈ ಯೂಟ್ಯೂಬ್ ಚಾನಲ್ ಪ್ರಶ್ನೆ ಪತ್ರಿಕೆಯಲ್ಲೂ ಇದ್ದಾವೆ. ಅದು ಎಲ್ಲ ಈಚ್ ಒನ್ ಲೆಸನ್ನಿಂದ ನಾನು 20 MCQ ಅಥವಾ 50 MCQ ಕೊಟ್ಟಿದ್ದೀನಿ. 15 ಅಥವಾ 20, 25 ಎಷ್ಟಾಗುತ್ತದೆಯೋ ಆ ಲೆಸನ್ನಲ್ಲಿ ಎಷ್ಟು ಸಿಗುತ್ತದೆಯೋ ಅಷ್ಟು ಮಾಡಿದ್ದೀನಿ. ಅವು ಎಲ್ಲವೂ ಸಹ ಬಂದಿದ್ದಾವೆ. ಹಾಗಾಗಿ ಅದರ ಬಗ್ಗೆ ಪ್ರಶ್ನೆನೇ ಇಲ್ಲ. ಓಕೆನಾ? ಇಂಪಾರ್ಟೆಂಟ್ ಅಂತ ಏನೇನು ಕೊಟ್ಟಿದ್ನೋ ಅದೆಲ್ಲದೂ ಇದೆ. ಅಷ್ಟೇ ಅಲ್ಲದೆ ಇನ್ನು ರೈಟಿಂಗ್ ಸೆಕ್ಷನ್, ಅದು ಎಷ್ಟು ಖುಷಿ ಆಗ್ತಾ ಇದೆ ಬರವಣಿಗೆ ಕೌಶಲ್ಯದಲ್ಲಿ. ಅದು ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಅದಕ್ಕೂ ಕೂಡ ಇನ್ನೂ ಒಂದು ಪ್ರೂಫ್ ತೋರಿಸ್ತೀನಿ. ನೀವು ಈ ಬೀದಿ ದೀಪದ ಬಗ್ಗೆ, ಬೀದಿ ಇದ್ರ ಬಗ್ಗೆ ಇರ್ಬೋದು, ಅಥವಾ ಕುಡಿಯುವ ನೀರಿನ ಬಗ್ಗೆ ಇರ್ಬೋದು, ರೈತರ ಸಮಸ್ಯೆ ಬಗ್ಗೆ, ಇದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿಬಿಟ್ಟು ನನ್ನ ವ್ಯಾಕರಣ ಸಿಂಗಾರ ಪುಸ್ತಕದಲ್ಲಿ 182 ಈ ಪೇಜ್ ನಂಬರಲ್ಲಿ ನೀವು ನೋಡ್ಬೋದು. ಅಷ್ಟೇ ಅಲ್ಲದೆ ನೀವು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನೀವು ನೋಡ್ತೀರಾ ಕನ್ನಡ ಶಿಕ್ಷಕರ ಹುದ್ದೆ, ಇದರಲ್ಲಿ ಪೇಜ್ ನಂಬರ್ ವ್ಯಾಕರಣ ಪುಸ್ತಕನೂ ಇದೆ, ಆಮೇಲೆ ನಮ್ಮ ಪಠ್ಯ ಪುಸ್ತಕ ನಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಇದೆ. ಅಷ್ಟೇ ಅಲ್ಲದೆ ನೀವು ಇಲ್ಲೇ ನೋಡ್ಕೊಂಡ್ಬಿಡಿ ನಮ್ಮ ಇದು ಯಾವುದು ಕನ್ನಡ ಶಿಕ್ಷಕರ ಹುದ್ದೆಯನ್ನು ನೋಡ್ಕೊಂಡ್ಬಿಡಿ. ಕನ್ನಡ ಶಿಕ್ಷಕರ ಹುದ್ದೆ ಅಂತೂ ಒಬ್ಬ ಶಿಕ್ಷಕರನ್ನು ನಿಲ್ಲಿಸಿಬಿಟ್ಟು ಮಾಡಿದ್ದೀನಿ ನಾನು. ಒಬ್ಬ ಕನ್ನಡ ಶಿಕ್ಷಕರ ಹುದ್ದೆಯಲ್ಲಿ ನೀವು ನೋಡ್ಬೋದು, ಒಬ್ಬ ಶಿಕ್ಷಕರನ್ನು ನಿಲ್ಲಿಸಿ ಮಾಡಿದ್ದೀನಿ, ನಿಮಗೆಲ್ಲರಿಗೂ ಗೊತ್ತಿದೆ ಅದು. ಇಲ್ಲಿ ಕನ್ನಡ ಶಿಕ್ಷಕರ ಹುದ್ದೆಗೆ ಅರ್ಜಿ ಮುಂಚಿತವಾಗಿ ನೋಡಿ ಎಷ್ಟು ಚೆನ್ನಾಗಿ ತಪ್ಪದೇ ವೀಕ್ಷಿಸಿ ಅಂತ ಹಾಕಿದ್ದೆ ನಾನು. ಎಷ್ಟು ಚೆನ್ನಾಗಿ ಕೊಟ್ಟಿದ್ನಂದ್ರೆ ನೋಡಿ, ಯಾವಾಗಲೂ ಸಾಕ್ಷ್ಯ ಆಧಾರಿತವಾಗಿರಬೇಕು ನಮಗೆ. ನೋಡಿ, ಒಬ್ಬ ಟೀಚರ್ಸ್ನನ್ನು ನಿಲ್ಲಿಸ್ಬಿಟ್ಟು ಮಾಡಿದ್ದೆ. ಇದನ್ನು 3 ವರ್ಷದ ಹಿಂದನೂ ಮಾಡಿದ್ದೆ, ನನ್ನ ವ್ಯಾಕರಣ ಪುಸ್ತಕದಲ್ಲೂ ಇದೆ. ನೀವೆಲ್ಲ ಇದನ್ನು ಈ ರೀತಿ ಬರೆದ್ರೆ ನಿಮಗೆ 100ಕ್ಕೆ 100 ಅಂಕ ಸಿಗುತ್ತದೆ. ನೋಡಿ ಎಷ್ಟು ಸುಂದರವಾಗಿ ನಾನು ಬರೆದಿದ್ದೀನಿ ಅಲ್ವಾ. ಇದು ಶಿಕ್ಷಕರ ಹುದ್ದೆಗೆ ಮಾಡಿರುವಂಥದ್ದು. ಇದನ್ನು ನೀವು ನೋಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಅಷ್ಟೇ ಅಲ್ಲದೆ ಇನ್ನು ಶಿಕ್ಷಕರ ಹುದ್ದೆ ನೋಡಿದ್ರಲ್ಲ, ಇನ್ನು ವರದಿ ಅಂತೂ ನಾನೇನು ನಿಮಗೆ ಹೇಳಬೇಕಾಗಿಲ್ಲ, ಸಾಕಷ್ಟು ವರದಿಗಳನ್ನು ಕೊಟ್ಟಿದ್ದೀನಿ. ಪೇಜ್ ನಂಬರ್ 194ರಲ್ಲಿ ನೋಡ್ಕೊಳ್ಳಿ, ನಮ್ಮ ವರದಿಗಳು ಸಾಕಷ್ಟು ಇದ್ದಾವೆ. ಎಕ್ಸ್ಪ್ಲನೇಷನ್ ಅಂತೂ ನೀವು ಕೇಳ್ತೀರಾ, ನಮ್ಮ ವರದಿಯಲ್ಲಂತೂ ಸಿಕ್ಕಾಪಟ್ಟೆ ವರದಿ ಕೊಟ್ಟಿದ್ದೀನಿ ನಾನು. ನಮ್ಮ ಎಕ್ಸ್ಪ್ಲನೇಷನ್ನಲ್ಲಿ ನೀವು ನೋಡ್ಬೋದು, ನಮ್ಮ ಎಕ್ಸ್ಪ್ಲನೇಷನಲ್ಲಿ ವರದಿ ಅಂತೂ ಸಾಕಷ್ಟು ವರದಿಗಳನ್ನು ಕೊಟ್ಟಿದ್ದೀನಿ. ವರದಿಗಳಂತೂ ಸಿಕ್ಕಾಪಟ್ಟೆ ನಮ್ಮ ಯೂಟ್ಯೂಬ್ ಅಲ್ಲಿಂದನೇ ಸ್ಕ್ರೀನ್ಶಾಟ್ ತೆಗೆದು ಹಾಕಿದ್ದೀನಿ ನಾನು. ಇದನ್ನು ಮತ್ತೆ ಮತ್ತೆ ಎಕ್ಸ್ಟ್ರಾ ಹಾಕಲಿಲ್ಲ, ಸ್ಕ್ರೀನ್ಶಾಟ್ ತೆಗೆದು ಹಾಕಿದ್ದೀನಿ. ಓಕೆ, ಇನ್ನು ಈ ಸ್ವಚ್ಛ ಭಾರತ ಅಭಿಯಾನ ಪೇಜ್ ನಂಬರ್ 156 1757 ವಿಸ್ತರಿಸಿ ಬರೆದು ಕೊಟ್ಟಿದ್ದೀನಿ. ಅದನ್ನು ಹೇಗೆ ನಾವು ನಂಬ್ತೀರಾ ಬಂದಿದೆಯಲ್ಲ ಅಂತ ಇಲ್ಲೇ ಕೊಟ್ಟುಬಿಡ್ತೀನಿ ನಾನು. ಇದು ಯೂಟ್ಯೂಬಿಂದನೂ ಕಟ್ ಮಾಡಿ ಹಾಕಿದ್ದೀನಿ. ಟೆಕ್ಸ್ಟ್ ಬುಕ್ಕನ್ನು ಇವತ್ತು ಇಟ್ಟುಕೊಂಡು ಅನೇಕ ಶಿಕ್ಷಕರಿಗೆ ನಾನು ತೋರಿಸಿದ್ದೀನಿ. ಇದು ನೋಡಿ, ನಾನಿಲ್ಲಿ ಕೂತಿದ್ದೀನಿ ನೋಡಿ, 22 ಪೇಜ್ ಕೊಡಿ, 22 ಎಕ್ಸ್ಪ್ಲನೇಷನ್ ವಿಡಿಯೋ ಇದು ಕೊಟ್ಟಿದ್ದೀನಿ ನಾನು, 22 ಕೊಟ್ಟಿದ್ದೀನಿ. ಪ್ರಬಂಧ ಒಂದಾದರೂ ಇರಲೇಬೇಕು ಅನ್ನೋದು ಒಂದು, ಓಕೆನಾ. ಇದು ನಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಪೇಜ್ ನಂಬರ್ ಹಾಕಿದ್ದೀನಲ್ಲ ನೋಡಿ, ಪೇಜ್ ನಂಬರ್ ಹಾಕಿದ್ದೀನಿ. ಯಾವುದು ಪೇಜ್ ನಂಬರ್ 156 157 ಅಲ್ಲಿ ವಿಸ್ತರಿಸಿ ಬರೆದಿದ್ದು ಅಂತ ಹಾಕಿದ್ದೀನಿ. 24 ಇಲ್ಲಿ ನೋಡ್ಕೊಳ್ಬೋದು ನೀವು. 24 ಪ್ರಬಂಧವನ್ನು ಕೊಟ್ಟಿದ್ದೀನಿ. ಅಷ್ಟೇ ಅಲ್ಲದೆ ಇನ್ನು ಎರಡನೆಯದು ಯಾವುದು ನೀವು ನೋಡಿದ ಹಾಗೆ ನಿಮಗೆ ಗೊತ್ತಾಗುತ್ತದೆ. ಎರಡನೆಯದು ಯಾವುದು ನೋಡ್ತಾ ಇದ್ದೀರಾ? ಇಲ್ಲಿ ನೋಡಿ, ಮಕ್ಕಳು ಊಟಕ್ಕೆ ಕೂತಿದ್ದಾರೆ. ಇಲ್ಲಿ ನಾನು ಯೂಟ್ಯೂಬಲ್ಲಿ ಕೂತ್ಕೊಂಡು ಮಾಡ್ತಾ ಇದ್ದೀನಿ. ಪ್ರಬಂಧ ಅಕ್ಷರ ದಾಸೋಹ, ಇದು ಮಾಹಿತಿ. ಇದ್ರ ಬಗ್ಗೆ ಪೇಜ್ ನಂಬರ್ ನೋಡ್ಕೊಳ್ಳಿ. ಇದು ನಾನು ಯೂಟ್ಯೂಬ್ ಚಾನಲಿಂದನೇ ಕಟ್ ಮಾಡಿದ್ದೀನಿ, ಯಾಕಂದರೆ ಅಲ್ಲಿಂದನೂ ತೆಗೆದಿದ್ದೀನಿ. ಮತ್ತು ನಮ್ಮ ಪ್ರಶ್ನೆ ಪತ್ರಿಕೆಯಲ್ಲೂ ಇದ್ದಾವೆ, ನಾನು ಅಲ್ಲಿಂದನೇ ಕಟ್ ಮಾಡಿ ಹಾಕಿದ್ದೀನಿ ಇದನ್ನು. ಓಕೆ, ನಮ್ಮ ಯೂಟ್ಯೂಬ್ ಇದರಿಂದ. ಅಷ್ಟೇ ಅಲ್ಲದೆ ಪೇಜ್ ನಂಬರ್ 162, 163 ಪೇಜ್ ನಂಬರಲ್ಲಿದೆ. ಇದು ಮಾತ್ರ ನಾನು ಕೊಟ್ಟಿಲ್ಲ. ಯಾಕೆ ಅಂದರೆ ಇದನ್ನ ಟಾಪಿಕ್ಕು ಇದು ಮಕ್ಕಳಿಗೆ ಕೇಳುವಂಥ ಟಾಪಿಕ್ ಇರಲಿಲ್ಲ, ಹಾಗಾಗಿ ನನಗೆ ಇದ್ರ ಬಗ್ಗೆ ಐಡಿಯಾ ಇರಲಿಲ್ಲ. ಯಾಕಂದರೆ ಇದು PSI ಆ ಥರ ಪೋಸ್ಟಲ್ಲಿ ಕೇಳುವಂಥದ್ದು, ಇದು ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಆ ರೀತಿ ಕೇಳುವಂಥ ಒಂದು ಪ್ರಶ್ನೆ ಆಗಿರುತ್ತದೆ. ಯಾಕಂದರೆ ಪ್ರತಿಭಾ ಪಲಾಯನ ಅನ್ನೋದು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಾನು ಮಾಡಿದ್ದೀನಿ. ಯಾಕಂದರೆ ಅದು ಪ್ರತಿಭೆ ಇರುವಂಥವರು ಬೇರೆ ಬೇರೆ ಕಂಟ್ರಿಗೆ ಹೋಗಿ ತಮ್ಮ ಪ್ರತಿಭಾ ಇದನ್ನ ಬಗ್ಗೆ ತೋರಿಸುವಂಥ ಅದ್ರ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಬಟ್ ಆದರೆ ನನ್ನ ಟೆಕ್ಸ್ಟ್ ನನ್ನ ವ್ಯಾಕರಣ ಬುಕ್ಸಿನಲ್ಲಿ ನಾನು ಕೊಟ್ಟಿಲ್ಲ, ನನ್ನ ಪ್ರಶ್ನೆ ಪತ್ರಿಕೆಯಲ್ಲೇ ನಾನು ಇದನ್ನು ಕೊಟ್ಟಿಲ್ಲ. ಯಾಕಂದರೆ ಇದು ಮಕ್ಕಳಿಗೆ ಕೇಳುವಂಥ ಪ್ರಶ್ನೆ ಅಲ್ಲ, ಯಾಕಂದರೆ ಅದರಲ್ಲಿ 10ನೇ ತರಗತಿಗೆ ಮಕ್ಕಳಿಗೆ ಕೇಳುವಂಥ ಲೆವೆಲಲ್ಲಿ ಇಲ್ಲ ಅದು, ಹಾಗಾಗಿ ಅದು ನಾನು ಕೊಟ್ಟಿಲ್ಲ. ಅದು ವೆರಿ ಕ್ಲಿಯರ್ ಇರುತ್ತದೆ. ಅದು ನಾನು ಕೊಟ್ಟಿಲ್ಲ, ಇಲ್ಲದನ್ನು ಇದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ನಮ್ಮ ಪ್ರಶ್ನೆ ಪತ್ರಿಕೆ ಎಷ್ಟು, 15 ಸೆಟ್ ಕೊಟ್ಟಿದ್ದೀನಿ. ನೀವು ಯೂಟ್ಯೂಬ್ ಚಾನಲಲ್ಲಿ ನೋಡ್ಬೋದು, 15 ಸೆಟ್. ಲಾಸ್ಟ್ ಎಂಡಲ್ಲಂತೂ 20 ಯಾವುದು ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಅಂತ ಕೊಟ್ಟನೋ ಆ ಇಂಪಾರ್ಟೆಂಟ್ ಎಲ್ಲವೂ ಇದ್ದಾವೆ. ಆ ಇಂಪಾರ್ಟೆಂಟ್ ಪ್ರಶ್ನೆಗಳು ಇಲ್ಲ ಅನ್ನೋದೇ ಇಲ್ಲ. ಬಹಳ ಸಂತಸದ ವಿಷಯ. ಹಾಕ್ಬಿಟ್ಟಿದ್ದೀನಿ ನಾನು. ಸೆಟ್ 1 ನೋಡಿ, ರಾಮನು ಗಿರಿವನವನ್ನು ಏನೆಂದು ಪ್ರಾರ್ಥಿಸಿ ನೋಡಿ, ಸೆಟ್ 1, 2 ಮತ್ತು 3 ಯಲ್ಲಿದೆ. ಯಾಕಂದ್ರೆ ಅದು ವೆರಿ ಇಂಪಾರ್ಟೆಂಟು ಮತ್ತು ಪ್ಲಸ್ ಇಂಪಾರ್ಟೆಂಟ್ ಪ್ರಶ್ನೆಯಲ್ಲಿ ಬಂದಿದೆ. ನೀವು ನಮ್ಮ ಇಂಪಾರ್ಟೆಂಟ್ ಪ್ರಶ್ನೆಯನ್ನು ತೆಗೆದು ನೋಡಿ, ಯೂಟ್ಯೂಬ್ ಚಾನಲಲ್ಲಿ ಇದ್ದಾವೆ. ಓಕೆ ನೋಡಿ, ಇಂಪಾರ್ಟೆಂಟ್ ಸೆಟ್ 1 ಮತ್ತು ಇಂಪಾರ್ಟೆಂಟ್ ಸೆಟ್ ನೋಡಿ, ಎಲ್ಲದರಲ್ಲೂ ಹಾಕಿದ್ದೀನಿ, ಯಾವುದಿಲ್ಲ. Important set 1, set 1, set 2, important question ಅಂತವೇ set 1, set 2, set 3 ಕೊಟ್ಟಿದ್ದೀನಿ ನೋಡಿ. ಎಲ್ಲವೂ ಇದಾವ, 4 ಇದಾವ, ಕವರ್ ನೋಡ್ಕೊಂಡ್ರಾ ನೋಡಿ. ನೆಕ್ಸ್ಟ್ ಇಲ್ಲಿ ನೋಡಿ 5, 6 ವಾಕ್ಯದಲ್ಲಿ, ಯಾಕಂದ್ರೆ ಗೊತ್ತಾಗಬೇಕಲ್ಲ. Set 1 important, set 4 important ನೋಡಿ ಯಾವ ರೀತಿ ಬಂದಿದ್ದಾವೆ ನೋಡಿ. ಇನ್ನು ಸಂದರ್ಭ ಕೇಳ್ತೀರಾ, ಸಂದರ್ಭ ಕೇಳ್ತೀರಾ, ಸಂದರ್ಭ ಸೆಟ್ 4 ಮತ್ತು ಇಂಪಾರ್ಟೆಂಟ್, ಅದ್ರಲ್ಲಿ ಇಲ್ಲ ಅನ್ನೋ ಪ್ರಶ್ನೆನೇ ಇಲ್ಲ. ಮಕ್ಕಳುಗಳಂತೂ ಕೊನೆ ಕೊನೆಗಂತೂ ಅವ್ರು ಹೇಳುವ ಮಾತೇ ಬೇರೆ ಆಗ್ಬಿಟ್ಟಿತ್ತು. ಮೇಸ್ ನೀವು ಹೆಂಗೆ ಹೇಳಿದ್ರೆ ಹಂಗೆ ಬಂದಿದ್ದಾವೆ, ಹಂಗೆ ಬಂದಿದ್ದಾವೆ. ಇನ್ನೊಂದು ವಿಷಯನೂ ಹೇಳ್ತಾ ಇದ್ರು ಅವರು, ಏ ಮಕ್ಕಳೇ ಹಾಗೆ ಅಪಪ್ರಚಾರ ಬೇಡ ಅಂತ ಹೇಳ್ತಿದ್ದೆ ನಾನು. ಮೇಸ್ ನೀವು ಹೆಂಗೆ ಹೇಳಿದ್ರೆ ಅಷ್ಟೇ ಇಂಪಾರ್ಟೆಂಟ್ ಪ್ರಶ್ನೆಗಳು ಬಂದಿದ್ದಾವೆ, ಅದು ಹೆಂಗೆ ಹೇಳಿದ್ರೆ ಹಂಗೆ ಬಂದಿದ್ದಾವೆ. ಎಷ್ಟು ಖುಷಿ ಪಡ್ತು ಅಂದರೆ ಹೇಳ್ಬಾರ್ದು. ರಾಜ್ಯದ ಮಕ್ಕಳುಗಳೆಲ್ಲ ಹಬ್ಬದ ಥರ ವಾತಾವರಣವನ್ನು ಸೃಷ್ಟಿ ಮಾಡ್ಕೊಂಡು ಹಬ್ಬದ ಥರ ಎಂಜಾಯ್ ಮಾಡಿದ್ದಾರೆ ಮಕ್ಕಳುಗಳು. ಭಾಳ ಸಂತಸದ ವಿಷಯ. ಮಕ್ಕಳಿಗೆ ಹೀಗೆ ಹೆಚ್ಚು ಹೆಚ್ಚು ಅಂಕ ಸಿಗಲಿ ಪ್ರತಿ ವರ್ಷದಂತೆ. ಆಮೇಲೆ 8, 10 ವಾಕ್ಯ ನಾನು ಕಳೆದ 5-4 ವರ್ಷದಿಂದಲೂ ಯೂಟ್ಯೂಬ್ ಚಾನಲಲ್ಲಿ ಮಾಡ್ತಾ ಇದ್ದೀನಿ. 5 ವರ್ಷದಿಂದಲೂ ನನ್ನ ಮಕ್ಕಳಿಗೆ ಇದೇ ಥರ ಅಂಕ ಸಿಗ್ತಾ ಇದೆ ರಾಜ್ಯದ ಎಲ್ಲ ಮಕ್ಕಳಿಗೂ. ಸೆಟ್ 3 ನೋಡಿ, ನೋಡಿ ಸೆಟ್ 3ಯಲ್ಲಿ ಇದೆ, ಇಂಪಾರ್ಟೆಂಟ್ ಕ್ವಶನಲ್ಲಿ ಇದೆ, ಸೆಟ್ 1 ಅಲ್ಲಿ ಇದೆ ಮತ್ತು ಇಂಪಾರ್ಟೆಂಟ್ ಕ್ವಶನಲ್ಲಿ ಇದೆ. ಹೇಗೆ ಬಂದಿರ್ಬೋದು, ಯಾವುದಿಲ್ಲ ಅಂತೀರಾ ನೋಡಿ.
ನೋಡಿ, ಇಲ್ಲಿ 8 10 ವಾಕ್ಯ ನೋಡಿ, ಸೆಟ್ 3ಯಲ್ಲಿ ಇದೆ, ಇಂಪಾರ್ಟೆಂಟ್ ಪ್ರಶ್ನೆಯಲ್ಲಿ ಇದೆ. ಪ್ರಶ್ನೆ ಪತ್ರಿಕೆ ನೀವು ನೋಡ್ಕೊಳ್ಳಿ. ಇದು ನಾನು ಇಂಪಾರ್ಟೆಂಟ್ ಅನ್ನೋದನ್ನು ಇಲ್ಲಿ ಕೊಟ್ಟಿದೆ. ಇಲ್ಲಿ ನಾನು ದುರ್ಯೋಧನನ ಗೆಳೆಯನ ಅನ್ನೋದನ್ನು ನಾನು ಆ್ಯಡ್ ಮಾಡಿರಲಿಲ್ಲ, ಇದು ಆ್ಯಡ್ ಮಾಡಿಲ್ಲ. ಇದಿಷ್ಟು ಮಕ್ಕಳಿಗೆ ನಾನು ಕೊಟ್ಟಿದ್ದೆ ಇಂಪಾರ್ಟೆಂಟ್ ಕ್ವಶನ್. ಇಷ್ಟು ನೋಡಿದ್ರಲ್ಲ ಸ್ನೇಹಿತರೆ, ಪುಸ್ತಕ ಯಾವ ರೀತಿಯಾಗಿ ಯೂಸ್ ಆಗಿದೆ, ನಮ್ಮ ವ್ಯಾಕರಣ ಸಿಂಗಾರ ಪುಸ್ತಕ ಮಕ್ಕಳಿಗೆ ಎಷ್ಟು ಉಪಯೋಗ ಆಗಿದೆ. ಸುಮ್ಮನೆ ಹೇಳ್ಬಾರ್ದು, 100ಕ್ಕೆ 100 ಇರಬೇಕು. ಹಾಗಿದ್ರೆ ಸ್ನೇಹಿತರೆ, ತಡ ಮಾಡಬೇಡಿ, ಇಂದೇ ಪುಸ್ತಕಕ್ಕೆ ಖರೀದಿಸಿ, ಇಂದೇ ಆರ್ಡರ್ ಮಾಡಿ, ಪುಸ್ತಕ ಬೇಗ ಬೇಗನೆ ಕೊಂಡುಕೊಳ್ಳಿ. ನಿಮ್ಮ ನಿಮ್ಮ ಶಾಲೆಗಳಲ್ಲಿ ಮಕ್ಕಳು 100ಕ್ಕೆ 100 ಅಂಕ ತೆಗಿಬೇಕೇ ಕನ್ನಡ ವ್ಯಾಕರಣ ಸಿಂಗಾರ ಪುಸ್ತಕ. ಮತ್ತು ನಮ್ಮ ಯೂಟ್ಯೂಬ್ ಚಾನಲ್, ನಮ್ಮೂರು ಯೂಟ್ಯೂಬ್ ಚಾನಲ್ ನಿಮಗೆ ಎಷ್ಟೆಲ್ಲ ಸಹಾಯವಾಗಿದೆ, ರಾಜ್ಯದ ಎಲ್ಲ ಮಕ್ಕಳಿಗೆ ಎಷ್ಟೆಲ್ಲ ಸಹಾಯವಾಗಿದೆ. ಆನ್ಲೈನ್ ಕ್ಲಾಸಸ್ ಇರ್ಬೋದು, ಲೈವ್ ಕ್ಲಾಸಸ್ ಇರ್ಬೋದು, ಯೂಟ್ಯೂಬ್ ಕ್ಲಾಸಸ್ ಇರ್ಬೋದು, ಅಷ್ಟೇ ಅಲ್ಲದೆ ನಮ್ಮ ವ್ಯಾಕರಣ ಪುಸ್ತಕ ಇರ್ಬೋದು, ನಮ್ಮ ಪ್ರಶ್ನೆ ಪತ್ರಿಕೆ ಇರ್ಬೋದು. ಒಂದಾ ಎರಡ ಸತತವಾಗಿ ಮಕ್ಕಳ ಪರವಾಗಿ ಮಕ್ಕಳಿಗೋಸ್ಕರ ಹೋರಾಟ ಮಾಡಿರುವಂಥ ಏಕೈಕ ಚಾನಲ್ ಅಂದರೆ ನಮ್ಮೂರು ಯೂಟ್ಯೂಬ್ ಚಾನಲ್. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಈಗಲೇ ಸಬ್ಸ್ಕ್ರೈಬ್ ಆಗಿ. ಅಷ್ಟೇ ಅಲ್ಲದೆ ಮಕ್ಕಳಿಗೆ 100ಕ್ಕೆ 100 ಅಂಕ ಗಳಿಸಲು ಸಹಾಯವಾಗಿರುವಂಥ ಏಕೈಕ ಕನ್ನಡ ವ್ಯಾಕರಣ ಸಿಂಗಾರ ಪುಸ್ತಕ ನೀವು ಇಂದೇ ಖರೀದಿಸಿ, ಇಂದೇ ಆರ್ಡರ್ ಮಾಡಿ, ಇಂದೇ ಬುಕ್ಕಿಂಗ್ ಮಾಡಿ. ಯಾಕಂದರೆ ಬೇಗ ಬೇಗನೆ ಬುಕ್ಕಿಂಗ್ ಮಾಡಿ ನಿಮ್ಮ ನಿಮ್ಮ ವಿದ್ಯಾರ್ಥಿಗಳಿಗೆ ಕೊಡಿಸಿ. ರಾಜ್ಯದ ಎಲ್ಲ ವಿದ್ಯಾರ್ಥಿಗಳು ಈ ಪುಸ್ತಕವನ್ನು ಕೊಂಡು ಓದಬೇಕು ಮತ್ತು ಎಲ್ಲ ಶಿಕ್ಷಕರು ಈ ಪುಸ್ತಕವನ್ನು ಕೊಂಡು ಓದಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ಅಷ್ಟು ಮುಖ್ಯವಾದ ಅಮೂಲ್ಯವಾದ ಪುಸ್ತಕ ಇದು. ಯಾಕಂದರೆ ಸತತವಾಗಿ ಯೂಟ್ಯೂಬ್ ಚಾನಲಲ್ಲಿ 4ರಿಂದ 5 ವರ್ಷ ಅದರ ಬಗ್ಗೆ ಬರೆದು ಅದರಲ್ಲಿ ಪಾಠ ಮಾಡಿ ಸಕ್ಸಸ್ಫುಲ್ ಆದಮೇಲೆ ಬರೆದಿರುವಂಥ ವ್ಯಾಕರಣ ಪುಸ್ತಕ ಇದು. ಇದು 15 ವರ್ಷದ ಸರ್ವಿಸ್ ಮೇಲೆ ಬರೆದಿರುವಂಥ ಪುಸ್ತಕ ಇದು. ತರಗತಿಯಲ್ಲಿ ಏನು ಬೋಧನೆ ಮಾಡ್ತಾ ಇದ್ನೋ ಆ ಬೋಧನೆಯನ್ನು ನೋಡಿಕೊಂಡು ಒಂದು ತರಗತಿಯಲ್ಲಿ ಯಾವ ಮಗು, ಈಗೇನು ನಾವು ಸ್ಲೋ ಲರ್ನರ್ ಸ್ಟೂಡೆಂಟ್ ಅಂತ ಹೇಳ್ತೀವಿ, ಆ ಮಗುಗೆ ಯಾವ ಮೆಥಡನ್ನು ನಾನು ಬಳಸಿದ್ನೋ ಆ ಮೆಥಡನ್ನು ಇಟ್ಟುಕೊಂಡು ಬರೆದಿರುವಂಥ ಏಕೈಕ ಪುಸ್ತಕ ಅಂದ್ರೆ ಅದು ಕನ್ನಡ ವ್ಯಾಕರಣ ಸಿಂಗಾರ ಪುಸ್ತಕ ಮಾತ್ರ ಸಾಧ್ಯ. ಯಾಕಂದ್ರೆ 15 ವರ್ಷದ ಅನುಭವದಲ್ಲಿ ಬರೆದಿರುವಂಥ ಪುಸ್ತಕ ಇದು. 5 ವರ್ಷ 6 ವರ್ಷಕ್ಕೆ ಬರೆದಿರುವಂಥ ಪುಸ್ತಕ ಅಲ್ಲ, ಎಲ್ಲಿ ಸಂಗ್ರಹ ಅಲ್ಲ ಇದು. ಇದು ಪ್ರತಿನಿತ್ಯ ಪ್ರಾಕ್ಟಿಕಲ್ ಆಗಿ ತರಗತಿಯಲ್ಲಿ ಮಾಡಿದ್ದಂಥದ್ದು. ತರಗತಿಯಲ್ಲಿ ಪ್ರತಿನಿತ್ಯ ನಾನು ಏನು ಪಾಠ ಮಾಡ್ತಿದ್ನೋ ಮಕ್ಕಳಿಗೆ, ಮಕ್ಕಳುಗಳು ಹೇಳ್ತಿದ್ರು, ಮಿಸ್ ಇದು ತುಂಬಾ ಅರ್ಥ ಆಯ್ತು, ಇದು ನೀವು ಯೂಟ್ಯೂಬ್ ಚಾನಲಲ್ಲಿ ಹಾಕಿ ಅಂತ ಹೇಳ್ತಿದ್ರು. ಆ ಯೂಟ್ಯೂಬ್ ಚಾನಲ್ 3 ವರ್ಷ ಹಾಕಿ ಅನಂತರ ಅದು ಸಕ್ಸಸ್ಫುಲ್ ಆದಾಗ, ಪೋಷಕರಿಂದ, ಮಕ್ಕಳಿಂದ, ಶಿಕ್ಷಕರಿಂದ ಅದು ಸಕ್ಸಸ್ಫುಲ್ ಆದಾಗ ಈ ವ್ಯಾಕರಣ ಪುಸ್ತಕ ಸಿದ್ಧವಾಗಿದೆ. ಹಂಗಿಂಗೆ ಸಿದ್ಧವಾಗಿರುವಂಥ ಪುಸ್ತಕ ಅಲ್ಲ. ಈ ಒಂದು ಪುಸ್ತಕವನ್ನು ಮಾತ್ರ ನಿಮಗೆ ಮತ್ತೆಲ್ಲಿ ಸಿಗಲಿಕ್ಕೆ ಸಾಧ್ಯನೇ ಇಲ್ಲ. ಇದು ಶಾರದಾ ಪ್ರಕಾಶನಲ್ಲಿ ಮಾತ್ರ. ಲೇಖಕಿ ಅಮೃತೇಶ್ವರಿ, ಸಾಹಿತಿ ಅಮೃತೇಶ್ವರಿ ಎಂ ಕಟ್ಟಿಮನಿ, ಶಾರದಾ ಪ್ರಕಾಶಕರು, ಬೆಂಗಳೂರು 560094. ಈ ನಂಬರಿಗೆ ನೀವು ಸಂಪರ್ಕಿಸಿ. 97416169 ಈ ನಂಬರಿಗೆ ಸಂಪರ್ಕಿಸಿದರೆ ಪುಸ್ತಕ ನೇರವಾಗಿ ನಿಮ್ಮ ಕೈ ಸೇರುತ್ತದೆ. ಮಕ್ಕಳು 100ಕ್ಕೆ 100 ಅಂಕ ಗಳಿಸುತ್ತಾರೆ. ನೀವು ನೋಡಿದ್ರಲ್ಲ ಸ್ನೇಹಿತರೆ, ಪ್ರಶ್ನೆ ಪತ್ರಿಕೆ ನೋಡಿದ್ರಲ್ಲ, ಸಾಕ್ಷಿ ಆಧಾರಿತವಾಗಿ ತೋರಿಸಿದ್ದೀನಿ. ಯಾವುದು ಇಲ್ಲಿ ಇಲ್ಲ ಅನ್ನೋದಾಗಿಲ್ಲ. ಅನಾವಶ್ಯಕವಾಗಿ ಏನನ್ನು ಹೇಳುವುದಿಲ್ಲ, ಯಾಕಂದರೆ ಇದು ಪಬ್ಲಿಕ್ ಚಾನಲು, ಇದು ವಿದ್ಯಾರ್ಥಿಗಳಿಗೆ ಉಪಯೋಗವಾಗುವಂಥ ಚಾನಲು, ಇದು ಮಕ್ಕಳ ಚಾನಲು. ಹಾಗಾಗಿ 100ಕ್ಕೆ 100 ಅಂಕ ಗಳಿಸಬೇಕಂತ ಮಕ್ಕಳಿಗೋಸ್ಕರ ಏನೆಲ್ಲ ಮಾಡಬೇಕು ಅಷ್ಟೆಲ್ಲ ಮಾಡಿದೆ ಯಾವುದು ನಮ್ಮೂರು ಯೂಟ್ಯೂಬ್ ಚಾನಲ್. ಹಾಗಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಈ ಕೂಡಲೇ ಪುಸ್ತಕವನ್ನು ಖರೀದಿಸಿ ಅಂತ ಹೇಳ್ತಾ ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.